ಜೈಲಿನಲ್ಲಿರುವ ಡೆವಿಲ್ಗೆ ಭಯ ಹುಟ್ಟಿಸಿದ ಲಾಯರ್. ಸ್ನೇಹಿತರೆ, ಇನ್ನು ಜೈಲಿನಲ್ಲಿ ಇರುವ darshanಗೆ ಲಾಯರ್ ಬಿಗ್ ಶಾಕ್ ಅನ್ನು ನೀಡಿದ್ದಾರೆ. ಅದೇನಪ್ಪ ಅಂದರೆ, ಜೈಲಿನಲ್ಲಿ ಇರುವ darshan ಪರ ವಾದವನ್ನು ಮಾಡುವುದಿಲ್ಲ ಎನ್ನುತ್ತಿರುವ ವಕೀಲರು. ಇನ್ನು ಡೆವಿಲ್ ಕೈ ಬಿಟ್ಟಿದ್ಯಾಕೆ ಗೊತ್ತಾ ಲಾಯರ್? ಸಂಕಟ ಬಂದಾಗ ವೆಂಕಟರಮಣ ಅಂದ ಹಾಗಾಗಿದೆ ಈಗ darshan ಅವರ ಸದ್ಯದ ಪರಿಸ್ಥಿತಿ. darshan ಅವರ ಸದ್ಯದ ಪರಿಸ್ಥಿತಿ ನೋಡಿದರೆ ಯಾವ ದೇವರು ಕೂಡ ಕೈ ಹಿಡಿಯಲ್ಲ ಅನ್ಸುತ್ತೆ. ಇನ್ನು ಅವರ ಪ್ರಾರ್ಥನೆ ಕೂಡ ಎಲ್ಲೂ ವರ್ಕೌಟ್ ಆಗಲ್ಲ ಅನ್ಸುತ್ತೆ. darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು darshan ಅವರ ಬಿಡುಗಡೆಗಾಗಿ ಹಲವಾರು ದೇವಸ್ಥಾನಗಳಿಗೆ ಹರಕೆಯನ್ನು ಕಟ್ಟಿಕೊಂಡಿದ್ದಾರೆ ಹಾಗೂ ದೇವಸ್ಥಾನಗಳಿಗೆ ಭೇಟಿ ನೀಡಿ darshan ರವರ ಒಳಿತಿಗಾಗಿ ಹೋಮ ಹವನಗಳೆಲ್ಲ ಕೂಡ ಮಾಡಿಸಿದ್ದಾರೆ. ಇದೆಲ್ಲದರ ನಡುವೆಯೂ ಕೂಡ darshan ಅವರಿಗೆ ಸಂಕಟಗಳ ಸುರಿಮಾಲೆಯೇ ಮುತ್ತಿಕೊಂಡಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅವರು ಜೈಲಿಗೆ ಸೇರಿ ಎಪ್ಪತ್ತೈದು ದಿನ ಕಳೆದಿದೆ. ಇನ್ನು darshan ಅವರು ಜೈಲಿನಲ್ಲಿ ನೀಡುವ ಊಟ ನನಗೆ ಸೇರುತ್ತಿಲ್ಲ, ಮನೆಯಿಂದ ಊಟ ಬೇಕೆಂದು ಮನವಿಯನ್ನು ಮಾಡಿಕೊಂಡಿದ್ದರು. ಆದರೆ ಈ ಮನವಿಯನ್ನು ಕೂಡ ಹೈಕೋರ್ಟ್ ನಿರಾಕರಿಸಿದೆ. ಇನ್ನು darshan ಅವರು ಜೈಲಿನಿಂದ ಹೊರಬಂದರಷ್ಟೇ ಮನೆಯ ಊಟ ಮಾಡಬಹುದು. ಇದೆಲ್ಲದರ ನಡುವೆ darshan ಪರವಾಗಿ ವಾದ ಮಾಡುತ್ತಿದ್ದ ವಕೀಲರು ಈಗ ಅವರನ್ನು ಕೈಬಿಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಏಕೆಂದರೆ ಸದ್ಯ ಈಗ ದೊರೆತಿರುವ ಮಾಹಿತಿಯ ಪ್ರಕಾರ ಎಲ್ಲ ಸಾಕ್ಷ್ಯಾಧಾರಗಳು darshan ವಿರುದ್ಧವಾಗಿಯೇ ಇದೆ. ಇದರ ಅರ್ಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಕೈವಾಡ ಇದೆ ಎಂದು ಎಲ್ಲದರಲ್ಲಿಯೂ ಕೂಡ ಸ್ಪಷ್ಟವಾಗಿ ತಿಳಿಯುತ್ತಿದೆ ಎಂದು ಹೇಳಲಾಗುತ್ತಿದೆ. ಆದ ಕಾರಣ darshan ಪರವಾಗಿ ವಾದ ಮಾಡುತ್ತಿದ್ದ ವಕೀಲರು ಈ ಕೇಸ್ನಲ್ಲಿ ತಮಗೆ ಹಿನ್ನಡೆಯಾಗಬಹುದು ಎಂಬ ಕಾರಣಕ್ಕೆ darshan ಅವರ ಕೇಸನ್ನು ಕೈಬಿಡುವ ಯೋಚನೆ ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ darshan ಅವರ ಕೇಸನ್ನು ವಕೀಲರು ಕೈ ಬಿಡುವುದು ಸರಿಯೇ ಅಥವಾ ತಪ್ಪೇ ಎಂಬುದರ ಬಗ್ಗೆ ತಪ್ಪದೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ darshan ಅವರು ಈ ಕೇಸ್ನಿಂದ ಹೊರಬರಬಹುದಾ ಅಥವಾ ಇಲ್ಲವಾ ಎಂಬುದರ ಬಗ್ಗೆಯೂ ಕೂಡ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.